Pratidina Devara Vakya.
ಎರಡು ಅರಸುಗಳು ಮೂರನೇ ಅಧ್ಯಾಯ ಹದಿನೇಳನೆಯ ವಾಕ್ಯ. ಗಾಳಿ ಮಳೆಗಳು ಕಾಣದಿದ್ದರೂ ಇದು ನೀರಿನಿಂದ ತುಂಬುವುದು, ನೀವು ನಿಮ್ಮ ಕುರಿ ದನಗಳು ಎಲ್ಲ ಪಶುಗಳು ಕುಡಿಯಬಹುದು ಎಂಬುದಾಗಿ ಯೆಹೋವನು ಅನ್ನುತ್ತಾನೆ. ಈ ವಾಕ್ಯದಲ್ಲಿ ದೇವರು ಒಂದು ದೊಡ್ಡ ಸೈನ್ಯಕ್ಕೆ ನೀರನ್ನು ಒದಗಿಸಿಕೊಟ್ಟಂತ ಬಗೆಯನ್ನ ವಿವರಿಸಲಾಗಿದೆ. ನೋಡುವಂತ ಸಮಯದಲ್ಲಿ ಆ ದಿವಸಗಳಲ್ಲಿ ಇಸ್ರಾಯೇಲ್ ಅರಸನು, ಯೆಹೂದದ ಅರಸನು ಮತ್ತು ಏದೋಮಿನ ಅರಸನು ಮೋವಾಬ್ಯರಿಗೆ ವಿರೋಧವಾಗಿ ಯುದ್ಧಕ್ಕಾಗಿ ಹೋಗುತ್ತಾ ಇರುವಾಗ ಮಾರ್ಗದಲ್ಲಿ ಅವರಿಗೆ ಕುಡಿಯುವುದಕ್ಕೆ ನೀರಿಲ್ಲದೆ ಎಲ್ಲರೂ ಕೂಡ ಬಳಲಿ ಹೋದರು. ಆ ಸಮಯದಲ್ಲಿ ಯೆಹೋಷಾಫಾಟನು ನಾವು ದೇವರ ಬಳಿಯಲ್ಲಿ ವಿಚಾರಿಸುವುದಕ್ಕೆ ಯಾರಾದರೂ ಪ್ರವಾದಿ ಸಿಕ್ಕಬಹುದಾ ಎಂಬುದಾಗಿ ನೋಡುವಾಗ ಎಲೀಷನ ಕುರಿತಾಗಿ ಅವನು ಅರಿತುಕೊಂಡನು. ಹೋಗಿ ಎಲೀಷನ ಬಳಿಯಲ್ಲಿ ಕೇಳುವಾಗ ಎಲೀಷನು ಹೇಳುತ್ತಾ ಇದ್ದಾನೆ, ನೀವು ಈ ಹಳ್ಳದಲ್ಲಿ ಗುಂಡಿಗಳನ್ನು ತೋಡಿರಿ, ಗಾಳಿ ಮಳೆಗಳು ಕಾಣದೇ ಇದ್ದರೂ ಇವು ನೀರಿನಿಂದ ತುಂಬುವುದು, ನೀವು ನಿಮ್ಮ ದನ ಕುರಿಗಳು ಎಲ್ಲ ಪಶುಗಳು ಕುಡಿಯಬಹುದು ಎಂಬುದಾಗಿ. ನೋಡುವಂತ ಸಮಯದಲ್ಲಿ ಅದೊಂದು ಅರಣ್ಯ ಪ್ರದೇಶ, ಅಲ್ಲಿ ನೀರು ಬರುವುದಕ್ಕೆ ಯಾವುದೇ ಸಾಧ್ಯತೆಗಳಿಲ್ಲ, ಮಳೆ ಬರುವಂತ ಸಾಧ್ಯತೆ ಕೂಡ ಇಲ್ಲ. ಅಷ್ಟೇ ಅಲ್ಲ, ಎಲ್ಲರೂ ಕೂಡ ನೀರಿಲ್ಲದೆ ಬಳಲಿ ಹೋಗಿದ್ದಾರೆ. ಈಗ ಹಳ್ಳದ ತುಂಬ ಗುಂಡಿಗಳನ್ನು ತೋಡುವುದಕ್ಕೆ ಪ್ರವಾದಿ ಹೇಳುವಾಗ ಅವರು ಅದೇ ರೀತಿಯಾಗಿ ಆ ಸ್ಥಳದ ತುಂಬ ಗುಂಡಿಗಳನ್ನು ತೋಡುತ್ತಾ ಇದ್ದಾರೆ. ನೋಡುವಂತ ಸಮಯದಲ್ಲಿ ಯುದ್ಧಕ್ಕೆ ಬಂದಂತವರು ಈಗ ನೀರು ಬೇಕೇ ಬೇಕೆಂಬಂತ ಅವಶ್ಯಕತೆಯಲ್ಲಿ ಮತ್ತೊಂದು ಕಾರ್ಯವನ್ನ ಮಾಡುವುದಕ್ಕೆ ಮುಂದಾಗುತ್ತಾ ಇದ್ದಾರೆ. ಹಳ್ಳದ ತುಂಬ ಗುಂಡಿಗಳನ್ನ ತೋಡಿದರು. ಪ್ರಾತಃ ಕಾಲದ ನೈವೇದ್ಯವನ್ನು ಸಮರ್ಪಿಸುವಂತ ಹೊತ್ತಿಗೆ ಪಕ್ಕನೆ ಏದೋಮಿನ ಕಡೆಯಿಂದ ನೀರು ಬಂದು ಆ ಗುಂಡಿಗಳೆಲ್ಲ ತುಂಬುವಂತೆ ಅಲ್ಲಿದ್ದಂತ ಎಲ್ಲ ಸೈನ್ಯದವರು ಅವರ ಪ್ರಾಣಿಗಳೆಲ್ಲವೂ ಕೂಡ ಕುಡಿದು ತೃಪ್ತಿಯಾಗುವಂತೆ ವಿಷಯಗಳು ನೆರವೇರಿದವು. ಅಷ್ಟು ಮಾತ್ರ ಅಲ್ಲ, ಅವರು ಯಾವುದಕ್ಕಾಗಿ ಬಂದಿದ್ದರೋ ಆ ಯುದ್ಧದಲ್ಲಿ ಕೂಡ ಕರ್ತನು ಅವರಿಗೆ ವಿಶೇಷವಾದಂಥ ಜಯಗಳನ್ನ ಅನುಗ್ರಹಿಸಿದನು. ಇದೇ ಪ್ರಕಾರವಾಗಿ ನಮ್ಮ ಪ್ರತಿಯೊಬ್ಬೊಬ್ಬರ ಜೀವಿತಗಳಲ್ಲಿ ಕೂಡ ನಾವೊಂದು ಉದ್ದೇಶಕ್ಕನುಸಾರವಾಗಿ ಒಂದು ಕಾರ್ಯವನ್ನ ನೆರವೇರಿಸಬೇಕೆಂಬುದಾಗಿ, ಹೊಂದಿಕೊಳ್ಳಬೇಕು ಎಂಬುದಾಗಿ ಹೋಗುವಾಗ ದೇವರು ಮತ್ತೊಂದು ಕಾರ್ಯವನ್ನ ಮಾಡುವುದಕ್ಕೆ ನಮಗೆ ತಿಳಿಸಬಹುದು. ಕೆಲವೊಮ್ಮೆ ಅದಕ್ಕೂ ನಾವು ಮಾಡುತ್ತಿರುವಂತಹ ಕಾರ್ಯಕ್ಕೂ ಯಾವುದೇ ಸಂಬಂಧ ಇಲ್ಲವಲ್ಲ ಎಂಬುದಾಗಿ ತೋರಿದರೂ ಕೂಡ, ಕೆಲವೊಮ್ಮೆ ಅದು ನಮ್ಮನ್ನ ಬಳಲಿಸುವ ಹಾಗೆ ಕಂಡರೂ ಕೂಡ ಕರ್ತನ ಮಾತಿಗೆ ನಾವು ವಿಧೇಯರಾಗುವುದಾದರೆ ಕರ್ತನ ಆ ಸ್ಥಳದಲ್ಲಿ ಅದ್ಭುತ ಮಾಡುವುದನ್ನು ಅಷ್ಟು ಮಾತ್ರವಲ್ಲ, ನಾವು ಯಾವ ಉದ್ದೇಶದಿಂದ ಕಾರ್ಯಗಳನ್ನು ಮಾಡುವುದಕ್ಕೆ ಮುಂದಾಗುತ್ತಾ ಇದ್ದೇವೋ ಅದರಲ್ಲಿ ಕೂಡ ತನ್ನ ವಿಶೇಷವಾದಂಥ ಅದ್ಭುತ ಕಾರ್ಯಗಳು ನಡೆದು ಜಯಗಳು ಉಂಟಾಗುವುದನ್ನು ನಿಶ್ಚಯವಾಗಿ ಕಾಣಬಹುದಾಗಿದೆ. ಆದ್ದರಿಂದ ಈ ದಿವಸಗಳಲ್ಲಿ ಕರ್ತನಿಗೆ ವಿಧೇಯರಾಗಿ ಆತನು ಹೇಳುವಂಥ ಮಾತುಗಳು ಎಲ್ಲ ಪರಿಸ್ಥಿತಿಗಳಲ್ಲಿ ಕೂಡ ನಮಗೆ ಅನುಕೂಲತೆಯನ್ನೇ ಉಂಟು ಮಾಡುತ್ತದೆ ಎಂಬುದನ್ನು ತಿಳಿದು ಅದನ್ನು ಅನುಸರಿಸಿ ಜೀವಿಸುವುದಾದರೆ ನಿಶ್ಚಯವಾಗಿ ಕರ್ತನ ಮಹಿಮೆಯನ್ನು, ಆಶೀರ್ವಾದಗಳನ್ನು ಜೀವಿತದಲ್ಲಿ ಅನುಭವಿಸಬಹುದು ಎಂಬುದನ್ನು ತಿಳಿದು ದೇವರ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ಬಂದಂತ ಅರಸರು ಅವರ ಸೈನ್ಯಕ್ಕೆ ನೀರಿಲ್ಲದೆ ಅಪ್ಪ ನಿನ್ನ ಬಳಿಯಲ್ಲಿ ಬೇಡಿಕೊಂಡಾಗ ನೀನಾದರೂ ಅವರು ಮಾಡುವುದಕ್ಕೆ ಕೆಲವೊಂದು ಕಾರ್ಯಗಳನ್ನು ಹೇಳಿ ನಂತರ ಅದ್ಭುತವನ್ನು ಮಾಡಿ ಅವರೆಲ್ಲರಿಗೂ ನೀರನ್ನು ಒದಗಿಸಿಕೊಟ್ಟದ್ದು ಮಾತ್ರವಲ್ಲ, ಅವರಿಗೆ ಜಯಗಳನ್ನು ಕೂಡ ಅನುಗ್ರಹಿಸಿದ ಹಾಗೆ ದಿವಸಗಳಲ್ಲಿ ನಮ್ಮ ಪ್ರತಿಯೊಬ್ಬೊಬ್ಬರ ಜೀವಿತಗಳಲ್ಲಿ ನಾವು ಯಾವ ಉದ್ದೇಶಕ್ಕಾಗಿ ಮುನ್ನಡೆಯುತ್ತಾ ಇದ್ದೇವೋ, ಯಾವುದನ್ನು ನೋಡಿ ಕರ್ತನೆ ಹೊಂದಬೇಕೆಂಬುದಾಗಿ ಆಗ್ರಹಿಸುತ್ತಾ ಇದ್ದೇವೋ, ಅದರ ಮಧ್ಯದಲ್ಲಿ ನೀನು ಹೇಳುವಂತಹ ಪ್ರತಿಯೊಂದು ಕಾರ್ಯಗಳನ್ನು ಕೂಡ ಗಮನವಾಗಿ ಕೇಳಿ ವಿಧೇಯರಾಗಿ ನಡೆದುಕೊಳ್ಳುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಯೇಸುವಿನ ನಾಮದಲ್ಲಿ ತಡೆಗಳು ನೀಗಲಿ, ವಿಶೇಷವಾದಂಥ ಆಶೀರ್ವಾದಗಳು ಉಂಟಾಗಲಿ. ನೀನ್ ಕರ್ತನೆ ಎಲ್ಲವನ್ನು ಅನುಕೂಲವಾಗಿ ಬದಲಾಯಿಸಿಕೊಡು ಕರ್ತನೆ. ಜಯಗಳನ್ನು ಉಂಟು ಮಾಡು, ಜೀವಿತಗಳನ್ನು ಆಶೀರ್ವದಿಸು, ಉದ್ಧರಿಸು, ಘನಪಡಿಸು. ನಿನ್ನ ವಿಶೇಷವಾದಂಥ ಬಲವು ಪೂರ್ಣ ಸಾಧಕವಾಗಲಿ. ನಿನ್ನ ಮಕ್ಕಳು ಅದ್ಭುತಗಳನ್ನು ಕಾಣಲಿ, ಸಂತೋಷಿಸಲಿ ಕರ್ತನೆ. ನಿನ್ನ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಅದನ್ನ ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ನಮ್ಮ ಆತ್ಮನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.